ನಮ್ಮ ಎಲ್ಲ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳು ಸಾಕಷ್ಟು ಶ್ರಮವನ್ನು ವಹಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ರಾಜ್ಯ ವ್ಯಾಪ್ತಿ ಹಲವಾರು ಜಿಲ್ಲೆಗಳು, ಬಹುತೇಕ ತಾಲೂಕುಗಳಿಗೆ ಭೇಟಿಯನ್ನು ಕೊಟ್ಟಿದ್ದೇವೆ. ಇದು ನಿರಂತರವಾಗಿ ಆಗಸ್ಟ್ 20ನೇ ತಾರೀಕುವರೆಗೂ ಇದೇ ರೀತಿ ಮೊದಲನೇ ಹಂತದ ಮೆಂಬರ್ಶಿಪ್ ಡ್ರೈವ್ ಪ್ರಕ್ರಿಯೆ ಸಾಗುತ್ತೆ.
ಸರ್, ಜಿಲ್ಲಾ ಪಂಚಾಯತಿ ಮತ್ತೆ ತಾಲೂಕು ಪಂಚಾಯತಿ ಸಂಬಂಧಪಟ್ಟಂಗೆ ಸಂಘಟನೆ.
ಈ ಒಂದು ಮೆಂಬರ್ಶಿಪ್ ಡ್ರೈವ್ಗೆ ಈಗಾಗಲೇ ನಾವು ಒಂದು ದಿಟ್ಟವಾದಂತ ಹೆಜ್ಜೆಯನ್ನ ಏನಿಟ್ಟಿದ್ದೇವೆ. ಒಂದು ಕಡೆ ಪಕ್ಷವನ್ನ ಸಂಘಟನೆ ಮಾಡ್ತಕ್ಕಂಥ ದೃಷ್ಟಿಯಿಂದ ತಗೊಂಡಿರ್ತಕ್ಕಂಥ ಈ ನಿರ್ಣಯ ಇವತ್ತು ರಾಜ್ಯ ವ್ಯಾಪ್ತಿ ಏನು ಓಡಾಡ್ತಾ ಇದ್ದೇವೆ. ಇದು ಮತ್ತೆ ಇನ್ನೊಂದು ತಿಂಗಳ ನಂತರ, ಆಗಸ್ಟ್ ಕಳೆದ ನಂತರ ಮತ್ತೆ ಕ್ಲೋಸ್ ಡೋರ್ ಸಭೆಗಳು ಕೂಡ ZP, TP, ಗ್ರಾಮ ಪಂಚಾಯತಿ ಚುನಾವಣೆಗಳಿಗೆ ಇವತ್ತು ನಮ್ಮ ಅಭ್ಯರ್ಥಿಗಳು ಮತ್ತೆ ಮುಖಂಡರ ಜೊತೆ ಕೂತ್ಕೊಂಡು ಚರ್ಚೆ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ಕೂಡ ಮುಂದಿನ ದಿನಗಳಲ್ಲಿ ಪ್ರಾರಂಭವನ್ನು ಮಾಡ್ತೇವೆ.
ಬಿಜೆಪಿ ಅಂದ್ರೆ ಅಲಯನ್ಸ್ ಇರ್ತೀರಾ ಸರ್ ಈ ZPTP ಚುನಾವಣೆಗೆ? ZPTP ಚುನಾವಣೆಗೆ ಬಿಜೆಪಿ ಜೊತೆ ಅಲಯನ್ಸ್ ಇರುತ್ತಾ?
ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜೊತೆಗೆ ಮಿತ್ರತ್ವ ಇದು ಶಾಶ್ವತವಾದಂತಹ ಒಂದು ಸಂಬಂಧ. ಸನ್ಮಾನ್ಯ ದೇವೇಗೌಡರು ಸಾಹೇಬರ ರಾಜಕಾರಣವನ್ನು ನೋಡಿದ್ದೀರಿ. ಇಲ್ಲಿವರೆಗೂ ಅವರು ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡ್ರೆ ಅದರಲ್ಲಿ ಒಂದು ಸ್ಪಷ್ಟತೆ ಇರುತ್ತೆ, ಒಂದು ಸ್ಪಷ್ಟವಾದಂತ ನಿಲುವಿರುತ್ತೆ. ಹಾಗಾಗಿ ಕಳೆದ ಸಂಸತ್ ಚುನಾವಣೆಯಲ್ಲಿ ನಾವು ಮತ್ತೆ ನಮ್ಮ ಮಿತ್ರ ಪಕ್ಷ ಒಟ್ಟಾಗಿ ಏನಿದ್ದೇವೆ, ಮುಂಬರ್ತಕ್ಕಂಥ ಯಾವುದೇ ಚುನಾವಣೆಗಳಿರಲಿ ನಾವು ಒಟ್ಟಾಗಿ ಹೋಗ್ತೇವೆ.
ಕೆಜಿಎಫ್ ಅಲ್ಲಿ ರಂಭಾಪುರಿ ಸ್ವಾಮಿಗಳು ಮಾತಾಡಿ ಸರ್. ರಂಭಾಪುರಿ ಸ್ವಾಮಿಗಳು ಮಾತಾಡಿ, ಸರ್ಕಾರದ ಗ್ಯಾರಂಟಿಗಳಿಂದ ರಾಜ್ಯದ ಜನತೆ ಸೋಂಬೇರಿಗಳಾಗಿದ್ದಾರೆ ಅಂತ ಹೇಳಿ.
ಈಗ ನಾನು ಜನತೆ ಬಗ್ಗೆ ಸೋಂಬೇರಿ ಅಂತಕ್ಕಂಥ ಹೇಳಿಕೆಗೆ ನಾನು ಅದಕ್ಕೆ ಸಂದೇಶ ಕೊಡ್ಲಿಕ್ಕೆ ಹೋಗೋದಿಲ್ಲ. Because that is, ನನ್ನ ಪ್ರಕಾರ that's not right statement. ಇಲ್ಲಿ ಸೋಂಬೇರಿಗಳು ಅನ್ನೋಕ್ಕಿಂತ ಹೆಚ್ಚಾಗಿ ನಾವೆಲ್ಲರೂ ಸ್ವಾಭಿಮಾನಿಗಳಿದ್ದೇವೆ. ಎಲ್ರಿಗೂ ಒಂದು ಸ್ವಾಭಿಮಾನದ ಬದುಕನ್ನ ಕಟ್ಕೊಡ್ತಕ್ಕಂಥ ಸರ್ಕಾರಗಳು ಬರಬೇಕಾಗಿದೆ ನಮ್ಮ ರಾಜ್ಯದಲ್ಲಿ. ಆದ್ರೆ ವಿಪರ್ಯಾಸ ಇವತ್ತೇನಾಗಿದೆ, ದುರದೃಷ್ಟಕರ, ಕೇವಲ ಚುನಾವಣೆ ಗಿಮಿಕ್ಗೋಸ್ಕರ ಗ್ಯಾರಂಟಿಗಳು ಅಂತ ಒಂದ್ ಕಡೆ ಹಿಮಾಚಲ್ ಪ್ರದೇಶದಲ್ಲಿ ಘೋಷಣೆ ಮಾಡ್ತಾರೆ, ಇನ್ನೊಂದ್ ಕಡೆ ತೆಲಂಗಾಣ ರಾಜ್ಯದಲ್ಲಿ ಘೋಷಣೆ ಮಾಡ್ತಾರೆ, ಇನ್ನೊಂದ್ ಕಡೆ ಕರ್ನಾಟಕದಲ್ಲೂ ಘೋಷಣೆ ಮಾಡಿದ್ದಾರೆ. ಮೂರು ಕಡೆ ಇವತ್ತು ಕಾಂಗ್ರೆಸ್ನವರು ಆಡಳಿತ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಹಿಮಾಚಲ್ ಪ್ರದೇಶ ಈಗಾಗಲೇ ಆರ್ಥಿಕ ಸುನಾಮಿ ಎದ್ದೋಗಿದೆ, ತೆಲಂಗಾಣ ಆನೆ ವರ್ಜ್ ಆಫ್ ಆರ್ಥಿಕ ಸುನಾಮಿ, ಇನ್ನು ಕರ್ನಾಟಕ ಇನ್ನು ಪಾಪ ಇವ್ರು ಎಷ್ಟೇ ಮುಚ್ಚಿಟ್ರು ಕೂಡ ನಮ್ಮ ರಾಜ್ಯ ಸಂಪತ್ಭರಿತವಾದಂತ ನಾಡೆ, ಸತ್ಯ ಒಪ್ಕೊಳ್ಳೋಣ. ಆದ್ರೆ 55,000 ಕೋಟಿ ಇವತ್ತು ಪ್ರತಿ ವರ್ಷ ಈ ಗ್ಯಾರಂಟಿಗೆ ಇವ್ರು ಹೊಂದಿಸ್ಬೇಕಾಗ್ತದಲ್ಲ ದುಡ್ಡು, ಇಲ್ಲಿವರೆಗೂ ಹೊಂದಿಸ್ಲಿಕ್ಕೆ ಆಗಿದ್ಯಾ? ಅದೇ ದೊಡ್ಡ ವಿಚಾರ ಅಲ್ಲ ನೋಡಿ. ಇವತ್ತು ಗ್ಯಾರಂಟಿ ಕೊಡ್ತಕ್ಕಂಥದ್ದು ತಪ್ಪು ಅಂತಲೂ ನಾನು ಹೇಳೋದಿಲ್ಲ.
ಯಾಕೆಂದ್ರೆ ಕೆಲವೊಂದಷ್ಟು ಸಮುದಾಯ, ಒಂದು ವರ್ಗ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಾರೆ. ಅವ್ರಿಗೆ ಗ್ಯಾರಂಟಿ ಕೊಟ್ಬಿಟ್ರೆ ಸರ್ಕಾರದ ಗಂಟೆನ್ ಕಳ್ಕೊಳ್ಳೋದಿಲ್ಲ. ಆದ್ರೆ ಗ್ಯಾರಂಟಿ ಕೊಡಬೇಕು, 55,000 ಕೋಟಿ ಇವತ್ತು ಹಣ ಹೊಂದಿಸ್ಬೇಕು ವರ್ಷಕ್ಕೆ ಅಂದ್ರೆ ಅದು ಸರ್ಕಾರದಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿಗಳು ಯಾವ ರೀತಿ ಅಡ್ಮಿನಿಸ್ಟ್ರೇಷನ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಫೈನಾನ್ಷಿಯಲ್ ಪೊಸಿಷನ್ ಎಲ್ಲಿದೆ ಅಂತಕ್ಕಂಥದನ್ನ ಯಾವ ರೀತಿ ಗಮನ ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಆಗ್ಬೇಕಾದ್ರೆ ಇವತ್ತು ಎಂ ಶಿವರೆಡ್ಡಿ ಅವರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಇವತ್ತು ವಸತಿ ಯೋಜನೆ ಅಡಿ ಏನಾಗಿದೆ, ಎಷ್ಟು ಜನಕ್ಕೆ ವಸತಿ ಸಿಕ್ಕಿದೆ, ಸಂಬಂಧಪಟ್ಟಂತ ಮಂತ್ರಿಗಳು ಯಾವ ರೀತಿ ಅಲ್ಲಿ ಮಧ್ಯದಲ್ಲಿ ಮಧ್ಯವರ್ತಿಗಳನ್ನ ಇಟ್ಕೊಂಡು, ಮಿಡ್ಲ್ ಮ್ಯಾನ್ಗಳನ್ನ ಇಟ್ಕೊಂಡು ಪರ್ಸೆಂಟೇಜ್ ರಾಜಕಾರಣ ಮಾಡ್ಕೊಂಡು ಹೊರಟಿದ್ದಾರೆ ಅಂತಕ್ಕಂಥದ್ದು ಜನತಾದಳ ಪಕ್ಷದವರು ಹೇಳ್ತಾ ಇಲ್ಲ, ಬಿಜೆಪಿ ಅವರು ಹೇಳ್ತಾ ಇಲ್ಲ. BR Patil, ಕಾಗೇರವರು, ಮೊಳಕಾಲ್ಮೂರು ಶಾಸಕರು ಕಾಂಗ್ರೆಸ್ ಅವ್ರು ಹೇಳ್ತಾ ಇದ್ದಾರೆ, ಅಸಹಾಯಕತೆ ಹೊರಗಾಗ್ತಾ ಇದ್ದಾರೆ. ಜನ ನಮ್ಗೆ ಓಟ್ ಗೆಲ್ಸವ್ರೆ, 10 ಕೋಟಿ ರೂಪಾಯಿ ನಾವು ಇವತ್ತು ಅನುದಾನ ತಗೊಂಡೋಗಿ ಒಂದು ರಸ್ತೆ ಅಭಿವೃದ್ಧಿ ಇಡಕ್ಕಾಗ್ತಾ ಇಲ್ಲ, ಕನಿಷ್ಠ ಪಕ್ಷ ಒಂದು ಚರಂಡಿ ವ್ಯವಸ್ಥೆ ಮಾಡ್ಸಕ್ಕಾಗ್ತಾ ಇಲ್ಲ. ಇದು ನಮ್ಮ ಪರಿಸ್ಥಿತಿ. ಜನ ಮುಂದೆ ನಾವು ಮತ ಹಾಕಿರ್ತಾರೆ, ಜನ ಮತ್ತೆ ಹೋಗ್ಬಿಟ್ಟು ಚುನಾವಣೆ ಫೇಸ್ ಮಾಡ್ಬೇಕಲ್ಲ, ನಾವ್ ಹೆಂಗ್ ಫೇಸ್ ಮಾಡೋದು ಗೊತ್ತಾಗ್ತಾ ಇಲ್ಲ ಅಂತ ಕಾಂಗ್ರೆಸ್.
KGF industry ಬಗ್ಗೆ ಮಾತಾಡ್ತೀವಿ, ನೀವೇ ಖುದ್ದಾಗಿ ಮಿನಿಸ್ಟರ್ ಹತ್ರ ಮಾತಾಡ್ತೀರಾ ಹೇಗೆ ಅಂತ?
ಯಾವ್ದು
KGF ಬಗ್ಗೆ, BGM ಬಗ್ಗೆ, ಇಂಡಸ್ಟ್ರಿ ಬಗ್ಗೆ.
ಇದು ಸನ್ಮಾನ್ಯ ಕುಮಾರಣ್ಣ ಅವರು ಮತ್ತೆ ನಮ್ಮ ಸಂಸದರು ಇದ್ದಾರೆ. ಸಂಸದರು ಈಗಾಗಲೇ ಒಂದು ಮೂವ್ಮೆಂಟ್ ಮಾಡಿದ್ದಾರೆ. ನಾವು ಬಹುಶಃ 18ನೇ ತಾರೀಕು ನಾನು ಡೆಲ್ಲಿಗೆ ಹೋಗ್ತಾ ಇದ್ವಿ, ಸಂಸದರು ಬರ್ತಾರೆ, ಆ ಸಂದರ್ಭದಲ್ಲಿ ಕೂತ್ಕೊಂಡು ಸನ್ಮಾನ್ಯ ಕುಮಾರಣ್ಣ ಅವರು ಚರ್ಚೆ ಮಾಡ್ತಾರೆ.
ಸಂಘಟನೆಗೆ ಪಕ್ಷ ಕಳೆ ಬಂದಿದೆ ರಾಜ್ಯದಲ್ಲಿ. ಇದಿಷ್ಟು ಸಾಲ ಸಭೆಗಳು ಮಾಡಿದ್ರೆ ಅಥವಾ ನೀವು ಆರಂಭದಲ್ಲಿ ಬಂದಾಗ ತುಂಬಾ ಹೋರಾಟದಲ್ಲಿ ಬಂದವಂತವ್ರು, ಯಾಕೋ ಸೈಲೆಂಟ್ ಆದ ಕಾಣಿಸ್ತಾ ಇದ್ದೀರಾ?
ಸೈಲೆಂಟ್ ಅಲ್ಲಿ.
ಹೋರಾಟ ಏನು ಮಾಡ್ತಾ ಇಲ್ಲ ಅಂತ.
ಈಗ ನನ್ನ ಮುಂದೆ ಒಂದೇ ಇವತ್ತು ನಾವು ಏನೇ
ಟೋಲ್ಗೇಟ್ ಹೋರಾಟ ನಿಮ್ಮನ್ನ ನಾವು ಮೊದಲು ನೋಡಿದ್ದು.
ಈಗ ಹೋರಾಟ ಅಂತಕ್ಕಂಥದ್ದು ಜನತಾದಳ ಪಕ್ಷದ ಇತಿಹಾಸ ತೆಗೆದುಕೊಂಡಾಗ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಕಟ್ಟಿರ್ತಕ್ಕಂಥದ್ದು ಈ ಪಕ್ಷ ಹೋರಾಟದ ಹಿನ್ನೆಲೆಯಲ್ಲಿ. ಹೋರಾಟ ಅಂತಕ್ಕಂಥದ್ದು ಪಕ್ಷ ಎಂದೂ ಕೂಡ ಕೈ ಬಿಟ್ಟಿಲ್ಲ. ಈಗ 5 ಗ್ಯಾರಂಟಿಗಳ ವಿಚಾರವಾಗಿ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡಿದ್ವಿ. ಮೊನ್ನೆ ಈ ತೆರಿಗೆ ಹಾಕುವ ಮೂಲಕ ರಾಜ್ಯದ ಜನತೆಗೆ ಯಾವ ರೀತಿ ಇವತ್ತು ಜೀವನ ಮಾಡ್ತಕ್ಕಂಥ ಸಂಕಷ್ಟದ ದಿನಗಳನ್ನ ಎದುರಿಸ್ತಕ್ಕಂಥ ಸಂದರ್ಭದಲ್ಲಿ ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು ಅಂತಕ್ಕಂಥ ಅಭಿಯಾನ ಅದು ಕೂಡ ಒಂದು ಹೋರಾಟವೇ. ಮುಂದೆ ಸಾಕಷ್ಟು ಹೋರಾಟಗಳಿದೆ, ವಿಷಯಾಧಾರಿತವಾದಂತ ವಿಷಯಗಳನ್ನ ಇಟ್ಕೊಂಡು ರಾಜ್ಯದ ಜನತೆ ಮುಂದೆ ಹೋಗ್ತೇವೆ.
ಸರ್, ಮಾತಾಡುವಾಗ ಜನ ಮಾತಾಡುವ ಸರ್, ತಾಕತ್ತು
ಸ್ಪೀಡ್ ಕಡಿಮೆ ಆಯ್ತು ಅಂತ ಈಗ ಕೇಳ್ತಾರೆ.
ನಾವ್ ಹೇಳಿಲ್ಲಪ್ಪ, ನಮ್ ಜಿಲ್ಲೆಯಲ್ಲಿ ಮಾತಾಡ್ತಾ ಇರ್ತಾರೆ ಒಂದಷ್ಟು ನಾಯಕರು. ನಾನ್ ಹೇಳಿಲ್ಲಪ್ಪ, ನಮ್ ಜಿಲ್ಲೆಯಲ್ಲಿ ಒಂದಷ್ಟು ಅಗ್ರಮಾನ್ಯ ನಾಯಕರುಗಳಿದ್ದಾರೆ, ಏನೋ ತಾಕತ್ತು ದಮ್ಮು ತಾಕತ್ತು ದಮ್ಮು ಅಂತಾರೆ, ಅವ್ರು ಕೇಳಿದ್ವಿ ಅಷ್ಟೇ.
5 ವರ್ಷ ನಾನೇ 5 ವರ್ಷ
ಯಾವ ಬಾಬ್ಲಾಗಿರುತ್ತೆ.
ಈಗ Siddaramaiah 5 ವರ್ಷ cm ಆಗಿರ್ತೀವಿ.
ನಾನೇ cm.
28 ಸಾರಥಿ ಆಗ್ತಾ ಇದೆ.
ಸಂತೋಷ ಇರ್ಲಿ, ಯಾರು ಬೇಡ ಅಂದ್ರೆ ನಮ್ದೇನ್ ಆಕ್ಷೇಪಣೆ? ಅದು ಕಾಂಗ್ರೆಸ್ ಅವ್ರು ಕೇಳ್ಬೇಕಪ್ಪ ನೀವು, ಅವ್ರು ಏನ್ ಬೇಕಾ ಬೇಡವಾ ಅನ್ನೋದು ಏನ್ ಚರ್ಚೆ ಆಗ್ತಾ ಇದೆ ಅಂತ.
ಈಗ ನಡೀತಾ ಇರುವಂತ ವಿದ್ಯಮಾನಗಳು ಸರ್, ಅಂದ್ರೆ ತಮ್ಮಲ್ಲಿರೋ ಶಾಸಕರ ಅಸಮಾಧಾನ ಹೊರಹಾಕ್ತಾ ಇರೋದು ಸರ್ ಈಗ.
ನಮ್ ಶಾಸಕರು ಕಾಂಗ್ರೆಸ್ ನಲ್ಲಿರೋ ಶಾಸಕರು ಸ್ವಾಭಾವಿಕವಾಗಿ ಆಗ್ತಾರೆ.
ಇಲ್ಲ ಸರ್, ಕಾಂಗ್ರೆಸ್
ಜನ ಓಟ್ ಹಾಕಿದ್ದಾರೆ, ಜನ ಪ್ರಶ್ನೆ ಮಾಡ್ತಾರೆ, ಓಟ್ ಹಾಕಿ ಗೆಲ್ಸಿದೀವಿ, ಏನಪ್ಪ 1 ರೂಪಾಯಿ ಅನುದಾನ ತಗೊಂಡ್ಬಂದು ಅಭಿವೃದ್ಧಿ ಮಾಡ್ತಾ ಇಲ್ವಲ್ಲ ಅಂತ ಹೇಳ್ತಾರೆ ಅವ್ರು ಸಾಯಂಕಾಲ.
ಸರ್, ಈಗ ತಾವು 2026ರ ಚುನಾವಣೆ ಬಗ್ಗೆ ಮಾತಾಡ್ತಾ ಇದ್ರಿ. ಆದ್ರೆ ಡೆಲ್ಲಿದಲ್ಲಿ ಸತೀಶ್ ಜಾರಕಿಹೊಳಿ ಕೂಲ್ ಡ್ರಿಂಕ್ ಸಭೆ ನಡೆದಿದೆಯಲ್ಲ, ಕೂಲ್ ಆಗಿ ನಡೆದಿದೆ ಅಂತ ಹೌದಾ?
ಈಗ ನವದೆಹಲಿಗೆ ಯಾರಾದ್ರೂ ಹೋಗ್ತಾ ಇದ್ದಂಗೆ ಮತ್ತೆ ಅದಕ್ಕೆ ಬೇರೆ ಬೇರೆ ರೀತಿಯಾದಂತ ಬಣ್ಣ ಕಟ್ಟತಕ್ಕಂತ ಅಗತ್ಯತೆ ಇಲ್ಲ. ನಿನ್ನೆ ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ, ಇವತ್ತು ಜನತಾದಳ ಪಕ್ಷದ ಪರವಾಗಿ ಬಹಳ ಒಂದು ಸ್ಪಷ್ಟ ನಿಲುವನ್ನ ಹೇಳ್ತೇವೆ. 5 ವರ್ಷಕ್ಕೆ ಈ ರಾಜ್ಯದ ಜನತೆ ಕಾಂಗ್ರೆಸ್ಗೆ ಸಂಪೂರ್ಣ ಶಾಸಕರನ್ನ ದೊಡ್ಡ ಬಹುಮತದಿಂದ ಆಶೀರ್ವಾದ ಮಾಡಿಕೊಟ್ಟಿದ್ದಾರೆ ಅವ್ರ ಕೈಗೆ. ನಾವು ಯಾವ ಕಾರಣಕ್ಕೂ ವಾಮ ಮಾರ್ಗವನ್ನು ಹಿಡಿತಕ್ಕಂಥ ಪ್ರಶ್ನೆ ಇಲ್ಲ. ನಾವು ನೇರವಾಗಿ ಜನಗಳ ಹತ್ರ ತಲುಪ್ತೇವೆ, ಸರ್ಕಾರದ ವೈಫಲ್ಯತೆಗಳನ್ನ ಎತ್ತಿಡಿತೇವೆ, ಜನರ ಹೃದಯವನ್ನ ಗೆಲ್ತಕ್ಕಂಥ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ರಾಜ್ಯದ ಜನತೆಯ ಸಂಪೂರ್ಣ ಬಹುಮತದಿಂದ ಜನತಾದಳ ಪಕ್ಷ ಮತ್ತೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ರಚನೆ ಮಾಡ್ತೇವೆ. Thank you.
Deeve Gowda
Kolar JDS ನಲ್ಲಿ ನಾಯಕರ ಕೊರತೆ ಕಾಣಿಸ್ತಾ ಇದೆ ಈ ನಡುವೆ ಅಂತ. ಯಾಕಂದ್ರೆ ಅದು ತುಂಬಾ ಕಾಣ್ತಾ ಇದೆ ಸರ್.
ಕೋಲಾರ JDS ನಲ್ಲಿ ದೊಡ್ಡ ದೊಡ್ಡ ನಾಯಕರುಗಳಿದ್ದಾರೆ.
ಜಿಲ್ಲಾಧ್ಯಕ್ಷರು ಯಾರು ಸರ್? ಜಿಲ್ಲಾಧ್ಯಕ್ಷರು ಇವತ್ತು ಯಾರು ನೋಡಿಲ್ಲ ಸರ್, ಯಾರು
ಜಿಲ್ಲಾಧ್ಯಕ್ಷರು ಪ್ರೆಸ್ ಮೀಟ್ ಮಾಡಲ್ಲ
ಸರ್, ಒಂದು ಸಂಘಟನೆ, ಒಂದು ಹೋರಾಟ ನಾವು ಗಮನಿಸ್ತೀರಾ ಕೋಲಾರದಲ್ಲಿ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ?
ಈಗ ಜಿಲ್ಲಾಧ್ಯಕ್ಷರು ಹಿರಿಯರು ವೆಂಕಟಶಿವರೆಡ್ಡಿ ಅವರು ಇದ್ದಾರೆ, ಅವ್ರು ಶಾಸಕರು ಇದ್ದಾರೆ. ಅವ್ರ ತಾಲೂಕಲ್ಲಿ ಕೆಲವೊಂದಷ್ಟು ಸಂದರ್ಭದಲ್ಲಿ ಅವ್ರಿಗೂ ಶಾಸಕರು ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಒತ್ತಡಗಳಿರ್ತಾರೆ. ಅವ್ರ ಪರವಾಗಿ ಎಲ್ಲ ನಮ್ ದೊಡ್ಡ ದೊಡ್ಡ ನಾಯಕರುಗಳು ಇಲ್ಲಿ ಕೂತವ್ರೆ. ನಮಗೂ ಫೋನ್ ಮಾಡಿ ನಾವೇನಾದ್ರು ಒಂದಿನ ಅವ್ರು ಬರ್ಲಿಕ್ಕೆ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ಬೇರೆಯವ್ರು ಮಾಡ್ಬೋದಾ ಅಂತ ಕೇಳ್ತಕ್ಕಂಥ ಸೌಜನ್ಯತೆನೂ ಇದೆ ನಮ್ಮ ಪಕ್ಷದಲ್ಲಿ.
ಸಮೃದ್ಧಿ ಮಂಜು ಅವರು ಕುಮಾರಸ್ವಾಮಿ ಜೊತೆಗೆ ಮುನ್ಸ್ಕೊಂಡಿದ್ದಾರೆ.
ಯಾರನ್ನ
ಸಮೃದ್ಧಿ ಮಂಜು ಅವರು ಕುಮಾರಸ್ವಾಮಿ ಜೊತೆಗೆ ಮುನ್ಸ್ಕೊಂಡಿದ್ದಾರೆ ಕೆಲವೊಂದು ತಿಂಗಳ ಕಾಲ.
ಎಲ್ಲಿ ಮುನ್ಸ್ಕೊಂಡು ಫಾರಿನ್ ಹೋಗೋರ್ರಿ, ಇವತ್ ಬತ್ತವ್ರಲ್ಲಿ ಕೋಲಾರ ಬರ್ತಾರೆ ಬನ್ರಿ.
ಅಲ್ಲ ಸರ್, ಇವಾಗ ಹೊರಗೆ ಹೋಗಿದ್ದಾರೆ. ಹಿಂದೆ ಅವ್ರು ಮುನ್ಸ್ಕೊಂಡಿದ್ರು, ಅವ್ರು ಪರಿಗಣಿಸ್ತಾ ಇಲ್ಲ ವಿಚಾರಕ್ಕೆ ಅಂತ ಹೇಳಿ.
ಯಾವ ಬೆನ್ನು ಇಲ್ಲ ಡೆಲ್ಲಿಯಲ್ಲಿ.
ಈಗ ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಬಹುಶಃ 20ನೇ ತಾರೀಕು ಆದ್ಮೇಲೆ ಮಂಜಣ್ಣ ಅವರು ಒಂದು ಊಟ ಹಾಕ್ಸ್ಬೇಕಾಗಿತ್ತು. ಜನರು 39,000 ಲೀಡ್ ಕೊಟ್ಟಿದ್ರು ನಮ್ MP ಅವರಿಗೆ ಅಂತ, ಅದು ಬಾಕಿ ಉಳಿದ್ಬಿಟ್ಟಿದೆ. ನನ್ ಮನ್ಸಲ್ಲಿ ಅನ್ಕೊಂಡಿದೀನಿ ಕುಮಾರಣ್ಣ ಅವರು ಬರ್ಬೇಕು, ನೀವು ಬರ್ಬೇಕು ಅಂತ ಒಂದ್ ವಾರದಿಂದ ಫೋನ್ ನಲ್ಲಿ ಮಾತಾಡಿದೀವಿ. ಅಲ್ಲಿ ಬಹುಶಃ ನೋಡ್ತೀರಿ, ಎಂದು ನೋಡದಿರ್ತಕ್ಕಂಥ ದೊಡ್ಡ ಕಾರ್ಯಕ್ರಮ ನೋಡ್ತೀರಿ.
ಟಿ ದೇವೇಗೌಡರು ಯಾಕೋ ಸಮಾಧಾನನೇ ಆಗ್ತಾ ಇಲ್ಲ ಸರ್. ಮೊನ್ನೆ ಕೂಡ ಹೇಳಿದ್ದಾರೆ, ನನ್ನ ಪಕ್ಷಾಂತರಿ ಅಂತ ಹೇಳುವಂತ ತಾಕತ್ ಯಾರಿಗಿದೆ?
ಯಾರು ಹೇಳಿದ್ರು ಅವ್ರನ್ನ ಪಕ್ಷಾಂತರ ಅಂತ? ಇಲ್ಲಿ ನೋಡಿದ್ರ ಹಿಂದೆಗಡೆ ಬೋರ್ಡ್, ನೋಡಿದ್ರ? ರಾಜ್ಯ ಮಟ್ಟದ ಬೋರ್ಡ್ ನೋಡಿದ್ರ?
ಏನಕ್ಕೆ ಹೇಳಿದ್ರು ಸರ್?
ಅಲ್ಲ, GT ದೇವೇಗೌಡರ ಫೋಟೋ ಇದೆ, ನೋಡಿದ್ರಲ್ಲ? ನಾವು JDS ಕೈ ಬಿಟ್ಟಿಲ್ಲ GT ದೇವೇಗೌಡರು.
ಅಲ್ಲ, ಮತ್ತೆ ಯಾಕೆ ತಮ್ಮ ಮೇಲೆ ಅಷ್ಟೊಂದು ಮುಚ್ಕೊಂಡಿದ್ದಾರೆ ಪಕ್ಷದಲ್ಲಿ?
ಅಲ್ಲಿ ನೋಡಿ, ಇರ್ತವೆ ಅವೆಲ್ಲ. ಅವ್ರು ಏನ್ ಹೇಳಿದ್ದಾರೆ? ನಾನು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕ, ನಾನು ಕ್ಷೇತ್ರಕ್ಕೆ ಸೀಮಿತವಾಗಿ ಕೆಲಸ ಮಾಡಬೇಕು ನಿರ್ಧಾರ ಮಾಡಿದೀನಿ ಅಂತ ಅವ್ರು ಹೇಳಿದ್ದಾರೆ. ತಪ್ಪೇನಿದೆ? ತಪ್ಪೇನಿದೆ?
ಕಂಪ್ಲೀಟ್ ನೆಗ್ಲೆಕ್ಟ್ ಮಾಡ್ತೀರಾ ಅಂತ.
ಎಲ್ಲ ಕೋರ್ ಕಮಿಟಿ ಅಧ್ಯಕ್ಷರು ಮಾಡಿದ್ಮೇಲೆ ನೆಗ್ಲೆಕ್ಷನ್ ಎಲ್ಲಿಂದ ಬಂತು?
ನಿನ್ನೆ ಮೊನ್ನೆ ಬಂದಿರೋರೆಲ್ಲ ಲೀಡರ್ ತರ ಮಾತಾಡ್ತಾರೆ, ನನ್ ಮುಂದೆ ಅವರೆಲ್ಲ ಏನಿಲ್ಲ ಅಂತ ಹೇಳ್ತಾರೆ.
ಯಾರಂತ ನಿನ್ನೆ ಮೊನ್ನೆ ಬಂದವರು?
ಇವ್ರು ಹೇಳಿದ್ದು ಯಾರು?
ನೀವ್ ಹೇಳ್ಬೇಕು ಸರ್.
ಮತ್ತೆ ಇಷ್ಟು ವರ್ಷ ಇದ್ದವ್ರು ಮತ್ತೆ ಪಕ್ಷ ಕಟ್ಬೇಕಲ್ಲ. ಇಷ್ಟು ವರ್ಷ ಪಾರ್ಟಿಲಿ ಇದ್ದವರು ಪಕ್ಷ ಕಟ್ತೇವೆ ಅಂತ ಮುಂದ್ ಬಂದ್ರೆ ನಿನ್ನೆ ಮೊನ್ನೆ ಬಂದವರೆಲ್ಲ ಅವ್ರ ಹಿಂದೆ ಕೂತ್ಕೋತಾರೆ.
ಸಾರಾ ಮಹೇಶ್ ಅವರು.
ಇಲ್ಲ, ನಿನ್ನೆ ಮೊನ್ನೆ ಬಂದವರೇ ಪಕ್ಷ ಕಟ್ಬೇಕು ಅಂತ ಅಂದಾಗ ಏನು ಮಾಡಕ್ಕಾಗಲ್ಲ. ಪಕ್ಷ ಉಳಿಬೇಕಲ್ಲ ಸರ್, ಪಕ್ಷ ಕಟ್ತೇವೆ.